ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಸಂಗರಾಜ್ ವಾಲಿಕರ್. Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ಬಂಧುಗಳೇ, ನಾವು ಈ ಚಿತ್ರ ನೋಡುತ್ತಿದ್ದಂತೆ ನಮಗೆ ಹೊಳೆಯುವುದು ಮೈಸೂರಿನಲ್ಲಿ ಇತ್ತೀಚೆಗೆ ನಡೆದ ಬೌದ್ಧ ಮಹಾಸಮ್ಮೇಳನ ಅಂತ ಗೊತ್ತಾಗುತ್ತದೆ. ಬೌದ್ಧ ಸಮ್ಮೇಳನ ಅಂದರೆ ಸಾಕು, ಜನ ಬರುತ್ತಿರಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ ತೊಂಬತ್ತೆರಡು ಮತ್ತು ಎರಡು ಸಾವಿರನೇ ಇಸ್ವಿಯ ಕೆಲವೊಂದು ದಾಖಲೆಗಳನ್ನು ಇಟ್ಟುಕೊಂಡು ಸಿಖ ಮತ್ತು ಬೌದ್ಧರ ಧರ್ಮಗಳಿಗೆ ಮತಾಂತರವಾಗಿದ್ದರೆ ಅಂಥವರಿಗೆ ಎಸ್ ಸಿ ಕೆಟಗರಿಯಿಂದ ತೆಗೆಯಲಾಗುವುದಿಲ್ಲ. ಯಾಕೆಂದರೆ ಅಲ್ಲಿ ನೊಂದ ಹಾಗೂ ಅಸ್ಪೃಶ್ಯತೆ ಒಳಗಾಗಿದ್ದವರು ಹಿಂದೂ ಹಿಂದುತ್ವದಲ್ಲಿರುವ ಜಾತಿ ವ್ಯವಸ್ಥೆಯನ್ನು ತೊರೆದು ಭಾರತದ ಭೂಮಿಯಲ್ಲೇ ಹುಟ್ಟಿದ ಬೌದ್ಧ ಮತ್ತು ಸಿಖ ಧರ್ಮಗಳ ಅಭಿವೃದ್ಧಿ ಮತ್ತು ಜಾತಿ ವ್ಯವಸ್ಥೆಯಿಂದ ಉಳಿಯಲು ಈ ಧರ್ಮಗಳಿಗೆ ಮತಾಂತರಗೊಂಡ ಜನರನ್ನು ಎಸ್ ಸಿ ಕೆಟಗರಿಯಲ್ಲಿ ಉಳಿಯುವಂತೆ ಸೌಕರ್ಯ ಮಾಡಿದರು, ಆದೇಶವನ್ನು ಮಾಡಿದರು. ಜನರಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸುವಂತೆ ಮಾಡಿದ ಸಿದ್ದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ thanks ಹೇಳುವ ಮುಖಾಂತರ ಬೌದ್ಧ ಸಮ್ಮೇಳನದಿಂದ ಎಚ್ ಸಿ ಮಹದೇವಪ್ಪನವರಿಗೂ ಜನ ಧನ್ಯವಾದಗಳು ಹೇಳುವುದು ಮರೆಯಲಿಲ್ಲ. ಬೌದ್ಧ ಧರ್ಮದ ಸಂಖ್ಯೆ ಹೆಚ್ಚಿಸಲು ಬಾಬಾ ಸಾಹೇಬರ ಹೆಜ್ಜೆಯ ಹಿಂದೆ ನಡೆದು ಹೊರಟ ಜನಕ್ಕೆ ಬೌದ್ಧ ಧರ್ಮದ ಶಾಂತಿಯ ದಾರಿ ಹುಡುಕಿಕೊಂಡು ಬಂದಿರುವುದು ಸ್ವಾಗತಾರ್ಹ. ಜನ ತಮ್ಮನ್ನು ತಾವೇ ಬೆಳಕಾಗುತ್ತಿರೋದು ಕಾರ್ಯಕ್ರಮ ನೀವೇ ನೋಡಬಹುದು. ತಾವು ಬೆಳಕಾಗುತ್ತಿರೋದನ್ನು ನೋಡಿದರೆ ಜನ ಇವತ್ತಿನಿಂದ ಜನ ತಮ್ಮನ್ನು ತಾವು ಶಾಂತಿ ಮತ್ತು ಅಹಿಂಸೆಯ ಮಾರ್ಗ ಹಿಡಿಯುತ್ತಾರೆ ಅನ್ನುವುದು ಎದ್ದು ಕಾಣುವಂತಿದೆ. ಬೌದ್ಧ ಧರ್ಮ ಇನ್ನೂ ಬೆಳೆಯಲಿ. ಅಲ್ಲಿ ಬಾಬಾ ಸಾಹೇಬರ ಕಾರ್ಯಕ್ರಮವೂ ಇಲ್ಲಿ ಇದೆ ನೋಡಿ. ಅವರದೇ ಆದಂಥ ವೇದಿಕೆ ಮಾಡಿದ್ದರು. ಮೈಸೂರು ಪ್ರತಿಯೊಂದು ಜನ ಅಲ್ಲಿ ಬಂದು ಬಂದಿರೋದು ಸ್ವಾಗತಾರ್ಹ ಮತ್ತು ಜನಕ್ಕೆ ಮೆಚ್ಚುಗೆಯಾಗಿರುವಂಥ ವ್ಯವಸ್ಥೆಯಾಗಿತ್ತು. ಕಾರ್ಯಕ್ರಮ ನೀವು ನೋಡಬಹುದು. ಈಗ ನೋಡಿ, ಎಲ್ಲ ಕಾರ್ಯಕ್ರಮವನ್ನು ನೋಡುವ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ತಮ್ಮ ಕಮೆಂಟ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ತಿಳಿಸುವ ಮುಖಾಂತರ ನಮ್ಮನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಧನ್ಯವಾದಗಳು. ಇದು ಕಾರ್ಯಕ್ರಮದ ಹೊರಗಿನ ನೋಟ ನೋಡ್ರಿ. ಇಲ್ಲಿ ಇಲ್ಲಿ ಯಾರ ಫೋಟೋನೂ ಹಾಕಿಲ್ಲ. ಬಾಬಾ ಸಾಹೇಬರು ಮತ್ತು ಚಕ್ರವರ್ತಿ ಅಶೋಕ್ ಅವ್ರದ್ದು, ಬುದ್ಧಂದು ಮತ್ತು ಮತ್ತು ಬ ಬುದ್ಧ ಮಂದಿರ, ಬಾಬಾ ಸಾಹೇಬರ ಇದು ನೋಡಿ. ಇಲ್ಲಿ ಒಬ್ಬೊಬ್ಬರು ತಮ್ಮ ಫೋಟೋಗಳನ್ನು ಹಾಕಿಕೊಂಡು ಬಿತ್ತರಿಸುವುದನ್ನು ಬಿಟ್ಟಿದ್ದಾರೆ. ಈಗ ಬೌದ್ಧ ಮತ್ತು ಬಾಬಾ ಸಾಹೇಬರ, ಬುದ್ಧ ಮತ್ತು ಬಾಬಾ ಸಾಹೇಬರ ಫೋಟೋವನ್ನು ಮಾತ್ರ ಕಾಣುವಂತೆ ಮಾಡಿರೋದು ತುಂಬ ಖುಷಿಯಾಗಿದೆ. ನೋಡಿ ಇಲ್ಲಿ ಕಾರ್ಯಕ್ರಮ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ವ್ಯವಸ್ಥಿತವಾಗಿ ಆಗಿದೆ ಅನ್ನೋದನ್ನು ನಾವೆಲ್ಲ ನೋಡ್ಬೋದು. ನೋಡ್ರಿ, ಎಲ್ಲ ಚೆಕಪ್ ಆಗ್ತಾ ಇದೆ, ಚೆಕಪ್ ಮಾಡ್ತಾರೆ. ಇಲ್ಲಿ ಯಾವುದೇ ಇದಾಗ್ಲಾರ್ದಂಗೆ ಮಾರಕಾಸ್ತ್ರಗಳಾಗಲಿ ಏನಾದರೂ ತೊಗೊಂಡು ಬಂದ್ರೂ ಇಲ್ಲಿ ಸಿಕ್ಕಾಕೊಳ್ಳುವಂತೆ ಮಾಡಿರೋದು ಒಂದು ಸಂತಸ ಇದೆ. ಇಲ್ಲೆಲ್ಲ ನೋಡಿದ ಎಲ್ಲ ಕಡೆ ಮ್ಯಾಟ್ ಹಾಕಿರೋದು, ಜನರಿಗೆ ಕಾಲು ಸಮೇತ ಸುಡಬಾರ್ದು ಅಂತ ಮ್ಯಾಟ್ ಹಾಕಿದ್ದಾರೆ. ಫುಲ್ಲು ವೇದಿಕೆ ನೋಡಿ, ಎಲ್ಲ ಕಡೆ ವೇದಿಕೆ ಎದ್ದು ಕಾಣುವಂತೆ ಇದೆ. ಜನರಿಗೆಲ್ಲ ನೋಡ್ಲಿಕ್ಕೆ ಓಡಾಡಿ ಪಬ್ಲಿಕ್ ಒಳಗಡೆ ಇದೆ.
ಎಪ್ಪತ್ತೈದು ವರ್ಷ ಕಳೆಯುವಷ್ಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ಸ್ವೀಕಾರ ಮಾಡಿ ಎಪ್ಪತ್ತೈದು ವರ್ಷದ ವರ್ಷಕ್ಕೆ ಐದು ಲಕ್ಷ ಜನರನ್ನ ನಾವು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರನ್ನು ಕೂಡ ಮನವಿ ಮಾಡ್ತಾ ಇದೀವಿ.
ಸಿದ್ದರಾಮಯ್ಯ ಸಾಹೇಬರು ಬಂದಿದ್ದಾರೆ ಮತ್ತು ಎಚ್ ಸಿ ಮಹದೇವಪ್ಪರು ಮತ್ತು ಸ್ವಾಮೀಜಿಗಳಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದಾರೆ. ಅವ್ರ ಮಾತನ್ನು ಕೇಳ್ರಿ, ಕೇಳುವ ಮುಖಾಂತರ ನಮ್ಮನ್ನು ತಿಳಿಸಿ.
ನಾವೆಲ್ಲರೂ ಕೂಡ ಇನ್ನು ಐದು ವರ್ಷದ ನಂತರ ಮೈಸೂರಿನಲ್ಲೇ ಸಮಾವೇಶದಲ್ಲಿ ಪಾಲ್ಗೊಳ್ಳೋಣ.
ಧನ್ಯವಾದಗಳು.
ಬೇರೆ ಬೇರೆ ಜಿಲ್ಲೆಯವರು ಈಗ ನಾವು ಇಟ್ಟಿದ್ದೀವಿ. ಸಾಕಷ್ಟು ಜನ ಆ ದಾನದ ಪೆಟ್ಟಿಗೆಗೆ ನಿನ್ನೆ ದುಡ್ಡನ್ನು ತುಂಬಿ ದಾನದ ಪೆಟ್ಟಿಗೆ ನೀವು ಅದನ್ನ ಸ್ವೀಕರಿಸ್ಕೊಂಡು ಈ ಒಂದೂವರೆ ಕೋಟಿ ಖರ್ಚಾಗಿದೆ, ನೀವು ಐದು ಕೋಟಿ ಖರ್ಚು ಮಾಡಿ ಮಾಡ್ಬೇಕು ಅಂತ ಎಲ್ಲರೂ ತಂಡದವರಿಂದ ಒಂದು ದಾನ ಬರಬೇಕು.
Humanity. Under your guidance, Karnataka has continued to strive forward, ensuring progress in education, healthcare, rural development, and the empowerment is marginalized.
Youngsters the book. So please welcome on the stage. ಈವರೆಗೂ ಕೂಡ ನಾವು ಧಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ಶ್ರೀಯುತ ಧ್ರುವನಾರಾಯಣ ಸಾಹೇಬರು ಒಂದು ಧಮ್ಮ ಸಮರ್ಪಣೆಯನ್ನ ಸಲ್ಲಿಸುತ್ತಿದ್ದೇವೆ.
I extend my warm welcome to Ayushman Yathindra Siddaramaiah sir. M L C of Karnataka, we are delighted and honored to welcome you in this program, sir.
K ನಗರ ತಾಲೂಕಿನ ಶ್ರೀಯುತ
Sir.
ಒಂದು ಜೋರು ಚಪ್ಪಾಳೆ ಬರಲಿ ಕೃಷ್ಣಮೂರ್ತಿ ಸಾಹೇಬ್.
Now I am joined to extend our respectful and heartfelt welcome to A R Krishnamurthy sir, to revered spiritual leader and a guiding light to many. Welcome to the program, sir.
ಸ್ವಭಾವದ ನಮ್ಮ ನಡುವಿನ ಸೌಮ್ಯ ಮನಸ್ಸುಳ್ಳ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸರ್, ಬುದ್ಧ ಮತ್ತು
And honor to this International Conference of Buddhism.
ಈ ಒಂದು ಕಾರ್ಯಕ್ರಮದ ರೂವಾರಿಗಳು, ಬೆಂಬಲಿಗರು, ತೆರೆಮರೆಯಲ್ಲಿ ನಿಂತು ಹಾಗೂ ಸಹಕಾರ ಸಲಹೆಯನ್ನ ನೀಡಿದಂತಹ, ನೇರವಾಗಿ ಈ ಸಮ್ಮೇಳನದ ಬೆನ್ನೆಲುಬಾದಂತಹ the spinal card ಹೃದಯಪೂರ್ವಕವಾದಂತಹ ನಮನ ಆಸಕ್ತಿದಾಯಕವನ್ನ ಹಾಗೂ ಈ ಸಮ್ಮೇಳನಕ್ಕಾಗಿ ತೆರೆಮರೆಯ ಹಿಂದೆ ನಿಂತು ದುಡಿದು ಮುಂದೆ ಬಾರದೆ ತಮ್ಮ ಹೆಸರನ್ನ ಪ್ರಸ್ತುತಪಡಿಸಿಕೊಳ್ಳದೆ ಬೌದ್ಧರಿಗೆ ಬೌದ್ಧರಾಗಿ ಬದುಕಿದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರಿಗೆ ಅತ್ಯಂತ ಹೃದಯಪೂರ್ವಕ ಧಮ್ಮ ಸಲಹೆ.
It is my great honor and privilege to Social Welfare Department who have upheld the ideals of Doctor B R Ambedkar, ensuring that education, opportunity and empowerment reach every corner of our state. The
Big hands please. Big hands H C Mahadevappa sir. Big hands on the
To Doctor H C. Mahadevappa sir.
Satish Jarkiholi ಸಾಹೇಬರು, ಮಾನ್ಯ ಸಚಿವರು, ಲೋಕೋಪಯೋಗಿ, ಕರ್ನಾಟಕ ಸರ್ಕಾರ. ಕರ್ನಾಟಕ ಕಂಡಂತಹ ಅತ್ಯಂತ ಪ್ರಗತಿಪರ ವ್ಯಕ್ತಿತ್ವವನ್ನು ಉಳಿದಂತಹ ಮಿನಿಸ್ಟರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಡಿಸೆಂಬರ್ ಆರರ ಸ್ಮಶಾನಗಳಲ್ಲಿ ಆಚರಿಸುತ್ತಾ ವೈಚಾರಿಕ ಪ್ರಜ್ಞೆಯನ್ನು ಒಡಮೂಡಿಸಿರ್ತಕ್ಕಂಥ ಶ್ರೀಯುತರಿಗೆ ಈ ಒಂದು ವೇದಿಕೆಯ ಪರವಾಗಿ ಅತ್ಯಂತ ಗೌರವ ನಮನಗಳನ್ನ ನಾವು ಸಲ್ಲಿಸೋಣ. ಪ್ಲೀಸ್ ನೀವೆಲ್ಲ ಸೈಲೆನ್ಸ್.
I extend my warm welcome.